ಈ ಬಾರಿ ಮೂರನೇ ಪ್ರಧಾನಿಯಾಗಿ ಮೋದಿ ಪದಗ್ರಹಣಕ್ಕೆ ವೇದಿಕೆ ರೆಡಿಯಾಗ್ತಾ ಇದೆ. ಪ್ರಮಾಣ ವಚನಕ್ಕೂ ಮುನ್ನ ರಾಜ್ಘಾಟ್ಗೆ ಭೇಟಿ ಕೊಟ್ಟಿದ್ದಾರೆ ನರೇಂದ್ರ ಮೋದಿ. ಮಹಾತ್ಮ ಗಾಂಧಿ ಸಮಾಧಿಗೆ ನಮನ ಸಲ್ಲಿಸಿದ್ದಾರೆ. ಅದಾದ ನಂತರ ಅಟಲ್ ಸ್ಮಾರಕಕ್ಕೂ ಭೇಟಿ ನೀಡಿ ಪುಷ್ಪ ನಮನ ಸಲ್ಲಿಸಿದ್ದಾರೆ. ರಾಷ್ಟ್ರೀಯ ಯುದ್ಧ ಸ್ಮಾರಕಕ್ಕೆ ಭೇಟಿ ನೀಡಿದ್ದಾರೆ ಮೋದಿ. ಮೋದಿಗೆ ಹರ್ದೀಪ್ ಸಿಂಗ್ ಪುರಿ ಸಾಥ್ ನೀಡಿದ್ದಾರೆ. ಮೂರನೇ ಬಾರಿಗೆ ಪ್ರಧಾನಿಯಾಗಿ ಮೋದಿ ಪದಗ್ರಹಣಕ್ಕೆ ಕ್ಷಣಗಣನೆ. ರಾಜ್ಘಾಟ್ಗೆ ಭೇಟಿ ಕೊಡ್ತಾ ಇರೋ ದೃಶ್ಯ ನೀವು ನೋಡ್ತಾ ಇದ್ದೀರಾ. ಅಟಲ್ ಸ್ಮಾರಕಕ್ಕೂ ಭೇಟಿ ನೀಡಿ ಪುಷ್ಪ ನಮನ ಸಲ್ಲಿಸಿದ್ರು. ಜೊತೆಗೆ ರಾಷ್ಟ್ರೀಯ ಯುದ್ಧ ಸ್ಮಾರಕಕ್ಕೂ ಭೇಟಿ ನೀಡಿದ್ದಾರೆ. ದೆಹಲಿಯ ವಿಜುವಲ್ಸ್ ನೋಡ್ತಾ ಇದ್ದೀರಾ. ಪ್ರಶಾಂತ್, ಗಾಂಧಿ ಸಮಾಧಿ, ಅಟಲ್ ಸ್ಮಾರಕ ಮತ್ತು ರಾಷ್ಟ್ರೀಯ ಯುದ್ಧ ಸ್ಮಾರಕಕ್ಕೆ ಹೋಗಿ ನಮನ ಸಲ್ಲಿಸ್ತಾ ಇದ್ದಾರೆ. ವೇದಿಕೆ ರೆಡಿ ಆಗ್ತಾ ಇದೆ. ಯುದ್ಧ ಸ್ಮಾರಕ, ರಾಷ್ಟ್ರೀಯ ಯುದ್ಧ ಸ್ಮಾರಕಕ್ಕೆ ಭೇಟಿ ನೀಡಿದ್ದನ್ನ ಕೂಡ ನಾವು ಮೂರು ವಿಜುವಲ್ಸ್ ಅನ್ನ ನಮ್ಮ ಸ್ಕ್ರೀನ್ ನಲ್ಲಿ ತೋರಿಸ್ತಾ ಇದ್ದೀವಿ ವೀಕ್ಷಕರೇ. ರಾಜ್ಘಾಟ್ನ ದೃಶ್ಯ, ಅಟಲ್ ಸ್ಮಾರಕ ಮತ್ತು ರಾಷ್ಟ್ರೀಯ ಯುದ್ಧ ಸ್ಮಾರಕ. ಪ್ರಶಾಂತ್, ಕ್ಷಣಗಣನೆ ಆರಂಭ ಆಗಿದೆ. ಮೋದಿ ತ್ರೀ ಪಾಯಿಂಟ್ ಓ ಸರ್ಕಾರ ರಚನೆಗೆ ಬೆಳಗ್ಗೆಯೇ ಗಾಂಧಿ ಸಮಾಧಿಗೆ, ಅಟಲ್ ಸ್ಮಾರಕಕ್ಕೆ ಭೇಟಿ ನೀಡಿದ್ದಾರೆ.
ಅವನ ಪ್ರತಿ ಬಾರಿ ಕೂಡ ಪ್ರಮಾಣವಚನ ಸ್ವೀಕರಿಸುವ ಮುಂಚೆ ನರೇಂದ್ರ ಮೋದಿ ಮಹಾತ್ಮ ಗಾಂಧಿಯವರ ಸ್ಮಾರಕ, ಅಟಲ್ ಬಿಹಾರಿ ವಾಜಪೇಯಿ ಅವರ ಸ್ಮಾರಕ ಮತ್ತು ಯುದ್ಧ ಸ್ಮಾರಕ, ಅದು ನರೇಂದ್ರ ಮೋದಿಯವರೇ ಈ ಯುದ್ಧ ಸ್ಮಾರಕವನ್ನು ನಿರ್ಮಿಸಿದ್ದಾರೆ.
ಯುದ್ಧ ಸ್ಮಾರಕ. ಹ್ಮ್
ಯಾಕಂದರೆ ಇಂಡಿಯಾ ಗೇಟ್ ಅಮರ್ ಜವಾನ್ ಜ್ಯೋತಿಯೇ ಒಂದು ಯುದ್ಧ ಸ್ಮಾರಕದ ರೂಪದಲ್ಲಿತ್ತು, ಬ್ರಿಟಿಷರ ಕಾಲದಲ್ಲಿ ಕಟ್ಟಿರ್ತಕ್ಕಂಥದ್ದು.
ಹ್ಮ್
ಆದರೆ ಸ್ವತಂತ್ರ ಭಾರತದಲ್ಲಿ ಒಂದು ಯುದ್ಧ ಸ್ಮಾರಕವನ್ನು ಮಾಡಿರಲಿಲ್ಲ. ಹೀಗಾಗಿ ಆ ಯುದ್ಧ ಸ್ಮಾರಕವನ್ನು ಮಾಡಿದ ನಂತರ ಅಲ್ಲೂ ಕೂಡ ನರೇಂದ್ರ ಮೋದಿ ಭೇಟಿ ನೀಡ್ತಾ ಇದ್ದಾರೆ. ಒಂದು ಐತಿಹಾಸಿಕ ಕ್ಷಣ ನರೇಂದ್ರ ಮೋದಿ ಮತ್ತು ಬಿ ಜೆ ಪಿಯ ಪಾಲಿಗೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಒಂದು ನಾನ್ ಕಾಂಗ್ರೆಸ್ ಸರ್ಕಾರದ ಮೊದಲ ಪ್ರಧಾನಮಂತ್ರಿ ಮೂರನೇ ಬಾರಿಗೆ ಸತತವಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಸ್ವತಂತ್ರ ನಂತರ ಸಾವಿರದ ಒಂಬೈನೂರ ಐವತ್ತೆರಡು, ಐವತ್ತೇಳು ಮತ್ತು ಅರವತ್ತೆರಡು ಮೂರು ಬಾರಿ ಪಂಡಿತ್ ಜವಾಹರ್ಲಾಲ್ ನೆಹರು ಭಾರತದ ಚುನಾಯಿತ ಪ್ರಧಾನಮಂತ್ರಿಯಾಗಿ ಚು ಏಕಾಂಗಿಯಾಗಿ ಅಧಿಕಾರವನ್ನು ಹಿಡಿದಿದ್ದರು.
ಹ್ಮ್ ಹ್ಮ್ ಹ್ಮ್
ನರೇಂದ್ರ ಮೋದಿ ಎರಡು ಬಾರಿ ಏಕಾಂಗಿಯಾಗಿ ಅಧಿಕಾರವನ್ನು ಹಿಡಿದಿದ್ದಾರೆ. ಮೂರನೇ ಬಾರಿ ಮಿತ್ರ ಪಕ್ಷಗಳ ನೆರವಿನೊಂದಿಗೆ ಅಧಿಕಾರವನ್ನು ಹಿಡಿತಾ ಇದ್ದಾರೆ.
ಹ್ಮ್
The difference between Pandit Nehru and Narendra Modi, ಅಲ್ಲಿ ಏಕಪಕ್ಷದ ಸರ್ಕಾರ ಮೂರು ಬಾರಿ ಬಂದಿತ್ತು, ಇಲ್ಲಿ ಎರಡು ಬಾರಿ ಏಕಪಕ್ಷ, ಒಂದು ಬಾರಿ ಸಮ್ಮಿಶ್ರ ಸರ್ಕಾರವನ್ನು ಒಂದು ಮೂವತ್ತು ಮೂವತ್ತೈದು ಸಂಖ್ಯೆಗಳ ಶಾರ್ಟ್ ಫಾಲ್ನ ಕಾರಣದಿಂದಾಗಿ ಸಮ್ಮಿಶ್ರ ಸರ್ಕಾರವನ್ನು ರಚಿಸ್ತಾ ಇದ್ದಾರೆ.
ಮೂರನೇ ಬಾರಿ
ಬಟ್ ಆಗಿನ ಕಾಲಘಟ್ಟ ಬೇರೆ, ಈಗಿನ ಕಾಲಘಟ್ಟ ಬೇರೆ.
ಈಗಿನ ಕಾಲಘಟ್ಟ ಬೇರೆ. ರೈಟ್. ನರೇಂದ್ರ ಮೋದಿ ಐತಿಹಾಸಿಕ ಪದಗ್ರಹಣಕ್ಕೆ ಕ್ಷಣಗಣನೆ ಆರಂಭ ಆಗಿದೆ.
ಹೀಗಾಗಿ
ಸತತ ಮೂರನೇ ಬಾರಿಗೆ ಪ್ರಧಾನಿಯಾಗಿ ನಮೋ ಪಟ್ಟಾಭಿಷೇಕಕ್ಕೆ ರೆಡಿ ಆಗ್ತಾ ಇದೆ ವೇದಿಕೆ. ಸಂಜೆ ಏಳು ಹದಿನೈದಕ್ಕೆ ಪ್ರಧಾನಿಯಾಗಿ ಮೋದಿ ಪದಗ್ರಹಣ ಮಾಡ್ತಾರೆ. ರಾಷ್ಟ್ರಪತಿ ಭವನದಲ್ಲಿ ಪದಗ್ರಹಣ ಕಾರ್ಯಕ್ರಮಕ್ಕೆ ಸಿದ್ಧತೆ ನಡೆದಿದೆ. ರಾಷ್ಟ್ರ ರಾಜಧಾನಿ ದೆಹಲಿಗೆ ವಿದೇಶಿ ಗಣ್ಯರು ಬಂದಿದ್ದಾರೆ. ವಿದೇಶಿ ಗಣ್ಯರಷ್ಟೇ ಅಲ್ಲ, ಜನಸಾಮಾನ್ಯರಿಗೂ ಆಹ್ವಾನ ನೀಡಲಾಗಿದೆ. ಉಕ್ಕಿನ ಕೋಟೆಯಾಗಿದೆ ದೆಹಲಿ. ಹೆಜ್ಜೆ ಹೆಜ್ಜೆಗೂ ಕೂಡ ಖಾಕಿ ಭದ್ರತೆ ಇದೆ. ದೆಹಲಿಯಲ್ಲಿ ಹೈ ಅಲರ್ಟ್, ಐದು ಹಂತಗಳಲ್ಲಿ ಟೈಟ್ ಸೆಕ್ಯೂರಿಟಿ ಇರುತ್ತೆ. ರಾಷ್ಟ್ರಪತಿ ಭವನದ ಸುತ್ತ ಬಿಗಿ ಭದ್ರತೆ ಇರುತ್ತೆ. ಗಣ್ಯರ ವಾಸ್ತವ್ಯಕ್ಕೆ ದೆಹಲಿಯ Taj Palace, the Oberoi, the Leela Palace ಮತ್ತು ಐಟಿಸಿ ಮೌರ್ಯ ಬುಕ್ ಆಗಿದೆ. ಹೋಟೆಲ್ಗಳಲ್ಲಿ ಜಿ ಟ್ವೆಂಟಿ ಮಾದರಿಯಲ್ಲೇ ವಿಶೇಷ ಭದ್ರತೆಗಳನ್ನು ಒದಗಿಸಿಕೊಡಲಾಗಿದೆ. ಪ್ರಶಾಂತ್, ನೆಹರೂರವರ ಕಾಲಕ್ಕೂ ಈಗಿನ ಕಾಲಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಸ್ವಾತಂತ್ರ್ಯ ಬಂದ ವರ್ಷಗಳಾಗಿದ್ವು ಅದು. ಈಗ ಸ್ವತಂತ್ರ ಭಾರತ ಬಲಿಷ್ಠವಾಗ್ತಾ ಇರೋ ವರ್ಷಗಳು. ಅಂಡ್ ಪ್ರಜಾಪ್ರಭುತ್ವದ ಉತ್ತುಂಗವನ್ನು ನಾವು ನೋಡ್ತಾ ಇದ್ದೀವಿ. ಪ್ರತಿ ಐದು ವರ್ಷಕ್ಕೊಂದು ಸಲ ಪ್ರಜೆ ತನ್ನ ಪ್ರಭುತ್ವನ ತೋರಿಸುವಂತಹ ಕಾಲ.
ನೋಡಿ, ವಿಶ್ವದ ಅನೇಕ ರಾಷ್ಟ್ರಗಳಲ್ಲಿ ಈ ರೀತಿ ಚುನಾವಣೆಗಳಲ್ಲಿ ಅಧಿಕಾರ ಹಸ್ತಾಂತರ ಒಂದು ರಕ್ತಪಾತದ ನಡೆದಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಆದರೆ ಪ್ರಜಾಪ್ರಭುತ್ವದ ಸೌಂದರ್ಯವೇ ಅಧಿಕಾರದ ಹಸ್ತಾಂತರ ಒಂದು ಫೇರ್ ಆ್ಯಂಡ್ ಫ್ರೀ ಇಲೆಕ್ಷನ್ಸ್ಗಳ ಮೂಲಕ ಆಗ್ತಕ್ಕಂಥದ್ದು. ಯಾಕಂದರೆ ಭಾರತದಂಥ ಒಂದು ವೈವಿಧ್ಯಮಯ ಡೆಮೋಗ್ರಫಿ, ವೈವಿಧ್ಯಮಯ ಜಿಯೋಗ್ರಫಿ ಇರತಕ್ಕಂಥ ರಾಷ್ಟ್ರದಲ್ಲಿ ಏಕಕಾಲಕ್ಕೆ ಚುನಾವಣೆಗಳನ್ನು ನಡೆಸೋದೇ ಒಂದು ದೊಡ್ಡ ಸವಾಲು.
ಹ್ಮ್ ಹ್ಮ್
ಚುನಾವಣಾ ಆಯೋಗ ಆ ಸವಾಲನ್ನು ಸ್ವೀಕರಿಸಿ ಭಾರತದ ಚುನಾವಣೆಗಳನ್ನು ನೋಡಲಿಕ್ಕೆ ಬೇರೆ ಬೇರೆ ರಾಷ್ಟ್ರಗಳಿಂದ ಕೂಡ ಜನ ಬರ್ತಾರೆ. ಮತ ಎಣಿಕೆ ತುಂಬ ವೇಗವಾಗಿ ನಡೀತಕ್ಕಂಥ ರಾಷ್ಟ್ರ ನಮ್ಮದು ಕೂಡ ಒಂದು.
ಹ್ಮ್
ಅಮೇರಿಕಾದಲ್ಲೂ ಕೂಡ ಇಷ್ಟು ವೇಗವಾಗಿ ಮತ ಎಣಿಕೆಗಳು ನಡೆಯಲ್ಲ.
ಇ ವಿ ಎಮ್ಗಳ ಬಗ್ಗೆ ನೋಡಿ, ಇದು ಪಾಲಿಟಿಕಲಿ ಇ ವಿ ಎಮ್ಗಳನ್ನು ಕೆಲ ರಾಜಕೀಯ ಪಕ್ಷಗಳು ಟೀಕಿಸ್ಬೋದು ಸೋತಾಗ. ಬಿ ಜೆ ಪಿಯು ಕೂಡ ಎರಡು ಸಾವಿರದ ಒಂಬತ್ತರಲ್ಲಿ ಇ ವಿ ಎಮ್ಮನ್ನು ಟೀಕಿಸಿತ್ತು.
ಹ್ಮ್ ಹ್ಮ್
ಅಡ್ವಾಣಿ ಸೋತಾಗ ಇ ವಿ ಎಮ್ ಬಗ್ಗೆ ಪ್ರಶ್ನೆಗಳನ್ನು ಎತ್ತಿದ್ರು. ನಂತರ ಕಾಂಗ್ರೆಸ್ಸು, ವಿಪಕ್ಷಗಳು ಎತ್ತಿದ್ವು.
ಹ್ಮ್
ಆದರೆ ಈ ಬಾರಿಯ ಫಲಿತಾಂಶದ ನಂತರ ಫಾರ್ಚುನೇಟ್ಲಿ ಇ ವಿ ಎಮ್ ಬಗ್ಗೆ ಯಾರೂ ಕೂಡ ಪ್ರಶ್ನೆಗಳನ್ನು ಎತ್ತಾ ಇಲ್ಲ.
ಹ್ಮ್
ಭಾರತದ ಚುನಾವಣಾ ವ್ಯವಸ್ಥೆಯ ಬಗ್ಗೆ ಯಾರೂ ಕೂಡ ಪ್ರಶ್ನೆಗಳನ್ನು ಎತ್ತಾ ಇಲ್ಲ. ಆ ರೀತಿಯ ಸರ್ಪ್ರೈಸ್ಗಳನ್ನು ಚುನಾವಣೆ ಕೊಡ್ತಾ ಇರುತ್ತೆ. ಆದರೆ ಎರಡು ಬಾರಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಿದ್ದಾಗ ಒಂದು ಏಕಪಕ್ಷೀಯ ಏಕವ್ಯಕ್ತಿಯ ಸರ್ಕಾರದ ರೀತಿಯಲ್ಲಿ ಅದು ನಡೆದಿತ್ತು.
ಹ್ಮ್
ಆದರೆ ಮೂರನೇ ಬಾರಿ ಜನರ ಒಟ್ಟು ತೀರ್ಮಾನವನ್ನು ಗಮನಿಸಿದಾಗ ಮೋದಿಯೇ ಬೇಕು, ಆದರೆ ಸ್ವಲ್ಪ ಬೇರೆಯವರ ಮಾತನ್ನು ಕೇಳಬೇಕು ಅನ್ನುವ ರೀತಿಯಲ್ಲಿ ಫಲಿತಾಂಶ ಬಂದಿದೆ.
ಕೇಳಬೇಕು,
ಹೀಗಾಗಿ ಮೋದಿಯವ್ರಿಗೂ ಕೂಡ ಇದೊಂದು ಹೊಸ ಅನುಭವ, ಹೊಸ ಸವಾಲು. ಯಾಕಂದರೆ ಮಿತ್ರ ಪಕ್ಷಗಳ ಒಂದು ಕನ್ಸಲ್ಟೇಷನ್ ಮಾಡಬೇಕಾಗತ್ತೆ. ನೋಡಿ, ಮುನ್ನೂರ ಎಪ್ಪತ್ತನ್ನು ಸಮ್ಮಿಶ್ರ ಸರ್ಕಾರ ಇದ್ದರೆ ತರಲಿಕ್ಕೆ ಆಗ್ತಾ ಇರಲಿಲ್ಲ.
ತರ್ಲಿಕ್ಕೆ ಆಗ್ತಿರ್ಲಿಲ್ಲ.
ರಾಮ ಮಂದಿರವೂ ಕೂಡ ಸಮ್ಮಿಶ್ರ ಸರ್ಕಾರ ಇದ್ದರೆ ಅದನ್ನು ಸುಪ್ರೀಂ ಕೋರ್ಟ್ನ ತೀರ್ಪಿನ ಹೊರತಾಗಿಯೂ ಕೂಡ ಕಟ್ಟಲಿಕ್ಕೆ ಸಾಧ್ಯ ಇತ್ತಾ ಅಂತಕ್ಕಂಥದ್ದು ಪ್ರಶ್ನಾರ್ಥಕ.
ಹ್ಮ್ ವಾಜಪೇಯಿ ಆ ಸಿಚುವೇಶನ್ ಅನುಭವಿಸಿದ್ದಾರೆ,
ಅಲ್ಲ, ವಾಜಪೇಯಿ ರಾಮ ಮಂದಿರ, ಏಕರೂಪ ನಾಗರಿಕ ಸಂಹಿತೆ ಮತ್ತು ಮುನ್ನೂರ ಎಪ್ಪತ್ತನ್ನು ತಮ್ಮ ಕಾಮನ್ ಮಿನಿಮಮ್ ಪ್ರೋಗ್ರಾಮ್ನಿಂದ ದೂರ ಇಟ್ಟಿದ್ದರಿಂದಲೇ ಮಮತಾ ಬ್ಯಾನರ್ಜಿ, ನಿತೀಶ್ ಕುಮಾರ್, ಜಾರ್ಜ್ ಇವರೆಲ್ಲರೂ ಹತ್ತಿರ ಬಂದರು.
ಎಲ್ಲರೂ ಜೊತೆಗೆ ಬಂದಿದ್ದು.
ನರೇಂದ್ರ ಮೋದಿ ಆ ರೀತಿಯ ನಿರ್ಣಯಗಳನ್ನು ಎಷ್ಟು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು ಒಂದು ಚಾಲೆಂಜ್ ನಿಶ್ಚಿತವಾಗಿ ಐದು ವರ್ಷಗಳ ಕಾಲ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಮಿತ್ರ ಪಕ್ಷ ಈಗ ಈಗ ಅವರ ಸ್ವಭಾವದಲ್ಲೇ ಅವರೆಂದೂ ಈ ರೀತಿ ಮಿತ್ರ ಪಕ್ಷಗಳ ಜೊತೆ ಕನ್ಸಲ್ಟೇಷನ್ ಮಾಡೋದು, ನೆಗೋಷಿಯೇಷನ್ ಮಾಡೋದನ್ನು ಅವರು ಅವ್ರ ಸ್ವಭಾವದಲ್ಲೇ ನೋಡಿಲ್ಲ.
ಹ್ಮ್
ಮೊದಲ ಬಾರಿ ಅದನ್ನು ಹೇಗೆ, ಬಟ್ ರಾಜಕಾರಣಿಗಳು ಇರ್ತಾರಲ್ಲ, ರಾಜಕಾರಣಿಗಳು ಸಮಯಕ್ಕೆ ತಕ್ಕಂತೆ ಫ್ಲೆಕ್ಸಿಬಲ್ ಇರ್ತಾರೆ.
ಹ್ಮ್
ಅವ್ರಿಗೆ ಯಾವ ಸಂದರ್ಭದಲ್ಲಿ ಯಾವ ಪರಿಸ್ಥಿತಿ ಬಂದಾಗ ಹೇಗೆ ನಿರ್ವಹಿಸಬೇಕು ಅಂತದ್ದು ನರೇಂದ್ರ ಮೋದಿ is capable. ಸಾಮರ್ಥ್ಯ ಅವ್ರಿಗೆ ನಿಶ್ಚಿತವಾಗಿ ಎಲ್ಲ ರೀತಿಯ ಸಾಮರ್ಥ್ಯಗಳಿವೆ, ನಿಭಾಯಿಸ್ತಕ್ಕಂಥದ್ರಲ್ಲಿ ಎರಡು ಸಂದೇಹ ಇಲ್ಲ.
ಹ್ಮ್
ಆದರೆ ಎಷ್ಟು ಹಾರ್ಡ್ ಡಿಸಿಷನ್ಸ್ಗಳನ್ನು ತೆಗೆದುಕೊಳ್ಳಿ, Narendra Modi is known for taking tough decisions.
Tough decisions, correct.
ಈ ಸಮ್ಮಿಶ್ರ ಸರ್ಕಾರದ ಸಂದರ್ಭದಲ್ಲಿ ಆ ರೀತಿಯ ಟಫ್ ಡಿಸಿಷನ್ಸನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗುತ್ತಾ ಅಂತಕ್ಕಂಥದ್ದು ಕೂಡ ಪ್ರಶ್ನೆ. ಯಾಕಂದರೆ ನೀವು ನೋಡಿ, market is expecting huge thing from Narendra Modi. ನೀವು ಮಾರ್ಕೆಟ್ನ ಫ್ಲಕ್ಚುಯೇಷನ್ಸ್ ತೋರಿಸುತ್ತೆ, ಮಾರ್ಕೆಟ್ ಏನು ಏನು ಬಯಸ್ತಾ ಇತ್ತು ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಆದರೆ ಮಾರ್ಕೆಟ್ ಏನು ರಿಫಾರ್ಮ್ಸ್ಗಳನ್ನು ಬಯಸುತ್ತೆ, ಎಕನಾಮಿಕ್ ರಿಫಾರ್ಮ್ಸ್ಗಳನ್ನು, ಅವುಗಳನ್ನು ತರಲಿಕ್ಕೆ ನರೇಂದ್ರ ಮೋದಿಯವ್ರಿಗೆ ಸಾಧ್ಯ ಆಗುತ್ತಾ ಅಂತಕ್ಕಂಥದ್ದು ಕೂಡ ನೋಡಬೇಕು.
ಹ್ಮ್ ಹ್ಮ್
ಇನ್ನೊಂದು ಪ್ರಶ್ನೆಯೂ ಕೂಡ ಬಹಳ ಕೇಜ್ರಿವಾಲ್ ಎತ್ತಿದ ಪ್ರಶ್ನೆ ಇತ್ತು.
ಹ್ಮ್ ಹ್ಮ್
ನರೇಂದ್ರ ಮೋದಿ ಎಪ್ಪತ್ತೈದು ಆದಮೇಲೆ ಏನು ಮಾಡ್ತಾರೆ?
ಏನು ಮಾಡ್ತಾರೆ?
ಈ ಅವಧಿಯಲ್ಲಿ ಅವರ ವಯಸ್ಸು ಕೂಡ ಎಪ್ಪತ್ತೈದು ಆಗತ್ತೆ.
ಹ್ಮ್ ಹೌದು.
ಇನ್ನು ಒಂದೊಂದೂವರೆ ವರ್ಷಗಳ ನಂತರ ಎಪ್ಪತ್ತೈದು ಆಗತ್ತೆ. ಜೊತೆಗೆ ಅವರು ಈ ಅವಧಿಯನ್ನು ಮುಗಿಸುವಾಗ ಎಂಬತ್ತರ ಹತ್ರ ಹತ್ರ ಬರ್ತಾರೆ.
ಹ್ಮ್ ಹ್ಮ್
ಕೆಲವರು ಕೇಳ್ಬೋದು ಈಗ ಯಾಕೆ ಈ ಪ್ರಶ್ನೆ ಅಂತ, ಬಟ್ ರಾಜಕೀಯವಾಗಿ ಈ ಪ್ರಶ್ನೆಗಳಿಗೆ ಬಹಳ ದೊಡ್ಡ ಮಹತ್ವ ಇದೆ.
ಹೌದು.
ಹೀಗಾಗಿ ಅವರು ಎಪ್ಪತ್ತೈದಕ್ಕೆ ಅಧಿಕಾರ ತ್ಯಾಗವನ್ನು ಮಾಡಿದರೆ ಯಾರು ಒಂದು ಪ್ರಶ್ನೆ.
ಹೂಸ್ ನೆಕ್ಸ್ಟ್? ಹೌದು.
ಅಥವಾ ಐದು ವರ್ಷಗಳ ಕಾಲ ಪೂರ್ಣಗೊಳಿಸಿದರೆ ಮುಂದಿನ ಚುನಾವಣೆಯನ್ನು ನರೇಂದ್ರ ಮೋದಿ ನೇತೃತ್ವದಲ್ಲಿ ಬಿ ಜೆ ಪಿ ಎದುರಿಸೋಕ್ಕಾಗಲ್ಲ, ಅಂದರೆ ವಯಸ್ಸಿನ ಒಂದು ಕಾರಣದಿಂದ ಕೂಡ. ಆಗ ಹೀಗಾಗಿ ಬಿ ಜೆ ಪಿಯ ಮುಂದೆ ಕೂಡ ಈ ಸರ್ಕಾರದ ಅವಧಿಯ ಜೊತೆ ಜೊತೆಗೆ ಅನೇಕ ಉತ್ತರಾಧಿಕಾರಿಯ ಪ್ರಶ್ನೆಗಳು ಕೂಡ ಏಳಲಿಕ್ಕೆ ಆರಂಭಿಸ್ತವೆ.
ಹ್ಮ್
That is also crucial. ಭಾರತದ ರಾಜಕಾರಣವನ್ನು ಬದಲಿಸ್ತಕ್ಕಂಥ ಶಕ್ತಿಯೂ ಕೂಡ ಅದಕ್ಕಿದೆ. ಯಾಕಂದರೆ ಮೋದಿ ಕಾರಣದಿಂದ B J P is at ಇಪ್ಪತ್ತ್ಮೂರು ಕೋಟಿ ಜನ ಬಿ ಜೆ ಪಿಗೆ ಓಟ್ ಹಾಕಿದ್ದಾರೆ ಈ ಬಾರಿ, ಹೆಚ್ಚು ಕಡಿಮೆ ಮೂವತ್ತೇಳು ಪರ್ಸೆಂಟ್ ಮತಗಳನ್ನು ಬಿ ಜೆ ಪಿ ತೆಗೆದುಕೊಂಡಿದೆ.
ಹ್ಮ್ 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 ಹ್ಮ್
ಅದರಲ್ಲಿ ಸಿಂಗಲ್ ಲಾ biggest contribution is Narendra Modi.
ಹ್ಮ್ ಹ್ಮ್ ಹ್ಮ್
ಕೆಲವರು ಹೇಳ್ಬೋದು ಉತ್ತರ ಪ್ರದೇಶದಲ್ಲಿ ಸೀಟ್ ಕಡಿಮೆ ಬಂದು, ರಾಜಸ್ಥಾನದಲ್ಲಿ ಕಡಿಮೆ ಬಂದು, ಮಹಾರಾಷ್ಟ್ರದಲ್ಲಿ ಕಡಿಮೆ ಬಂದು, ನೋ ಡೌಟ್ ಮೋದಿ ಬ್ರ್ಯಾಂಡ್ಗೆ ಒಂದು ಸ್ವಲ್ಪ ಮಟ್ಟಿಗಿನ ಹೊಡೆತ ಬಿದ್ದಿದೆ. ಆದರೆ ಸ್ಟಿಲ್ ಎಲ್ಲ ಪಕ್ಷಗಳನ್ನು ನೋಡಿದಾಗ ಅದರ ಡಬಲ್ ತ್ರಿಬಲ್ ಜನಪ್ರಿಯತೆ, ವೋಟ್ ಶೇರ್, ಸೀಟ್ ಶೇರ್ ನರೇಂದ್ರ ಮೋದಿಯವ್ರದ್ದಿದೆ. ಹೀಗಾಗಿ ಮುಂದಿನ ಐದು ವರ್ಷಗಳ ಕಾಲ ಹೇಗೆ ಕೆಲಸ ನಿರ್ವಹಿಸ್ತಾರೆ, ಬಿ ಜೆ ಪಿಯ ಭವಿಷ್ಯದ ಪ್ರಶ್ನೆ ಏನು, ಅವರ ಉತ್ತರಾಧಿಕಾರಿ ಯಾರು, ಇದೆಲ್ಲದರ ಜೊತೆ ಜೊತೆ ಜೊತೆಗೆ ನರೇಂದ್ರ ಮೋದಿ ಕೆಲಸ ಮಾಡಬೇಕಾಗತ್ತೆ.
ರೈಟ್. ಇದರ ಜೊತೆಗೆ ನೀವು ಹೇಳಿದ ಹಾಗೆ ಬಿಜೆಪಿಯ ಭವಿಷ್ಯ ಏನು ಅನ್ನೋದ್ರ ಬಗ್ಗೆ ದೊಡ್ಡ ಪ್ರಶ್ನೆ ಆಗುತ್ತೆ. ಯಾಕಂದ್ರೆ ಬಿಜೆಪಿ ಅಂದ್ರೆ ಮೋದಿ, ಮೋದಿ ಅಂದ್ರೆ ಬಿಜೆಪಿ ಅನ್ನುವ ಪರಿಸ್ಥಿತಿ ಈಗ ಇದೆ. ಆಫ್ಟರ್ ಮೋದಿ ಅಥವಾ ಐದು ವರ್ಷದ ನಂತರ ಬಿಜೆಪಿಯ ಅಸ್ತಿತ್ವದ ಪ್ರಶ್ನೆ ಏನು ಅನ್ನೋದು ಬರುತ್ತೆ. ಬಿಜೆಪಿಗೆ ತುಂಬಾ ಏನೋ ಡೆಂಟ್ ಆಗುತ್ತೆ ಅಂತಲ್ಲ, ಬಟ್ ಮತ್ತೊಂದು ಸಲ ಅಧಿಕಾರಕ್ಕೆ ಬರೋ ವಿಷಯದಲ್ಲಾಗಲಿ ಅಥವಾ ಪಕ್ಷ ಸಂಘಟನೆ ವಿಷಯದಲ್ಲಾಗಲಿ ನನಗೆ ಬಿಜೆಪಿ ಸೆಂಟ್ರಲ್ ಬಗ್ಗೆ ಇರುವಂತಹ ಒಂದೇ ಪ್ರಶ್ನೆ ಅಂತ ಹೇಳಿದ್ರೆ, ಸೆಂಟ್ರಲೈಸ್ಡ್ ಪವರ್ ಇದ್ದಾಗ ಕೆಳಗಡೆ ಆ ಪವರ್ ಬೆಳೆಯೋದಕ್ಕೆ ತಪ್ಪುತ್ತೆ ಅಂತ. ಸ್ಥಳೀಯ ನಾಯಕರು, ಉಳಿದ ನಾಯಕರು, ಸೆಕೆಂಡ್ ಲೈನ್, ಥರ್ಡ್ ಲೈನ್ ನಾಯಕರ ಬೆಳವಣಿಗೆ ಸಮಸ್ಯೆ ಇದೆ ಬಿಜೆಪಿಯಲ್ಲೀಗ.
ಭಾವನಾ ನೋಡಿ, ನರೇಂದ್ರ ಮೋದಿ ಕಾಲದ ಬಿ ಜೆ ಪಿಯ ನೋಡಿ, ಬಿ ಜೆ ಪಿಯ ಉಚ್ಚಾಯ ಕೂಡ ಅಷ್ಟೇ ಮಟ್ಟದಲ್ಲಾಗಿದೆ. ಬಿ ಜೆ ಪಿ ಹೆಚ್ಚು ಕಡಿಮೆ ಹದಿನಾಲ್ಕು ಹದಿನೈದು ಪರ್ಸೆಂಟ್ ವೋಟ್ ಶೇರನ್ನು ಕಳೆದ ಹತ್ತು ವರ್ಷಗಳಲ್ಲಿ ಏರಿಸ್ಕೊಂಡಿದೆ. ಹರಿಯಾಣ, ಮಹಾರಾಷ್ಟ್ರ, ಈಗ ಒಡಿಸ್ಸಾ, ವೆಸ್ಟ್ ಬೆಂಗಾಲ್ನಲ್ಲಿ ಬಿ ಜೆ ಪಿಯ ಪರ್ಫಾರ್ಮೆನ್ಸ್ ಇವ ಈ ಸಲ ಅಂದುಕೊಂಡಂತೆ ಆಗಿಲ್ಲದೆ ಇದ್ದರೂ ಕೂಡ B J P the second party ಇದೆ. ಅಸ್ಸಾಂನಂಥ ರಾಜ್ಯದಲ್ಲಿ ಅಧಿಕಾರ ಹಿಡಿತು ಬಿ ಜೆ ಪಿ ಒಂದು ಉಚ್ಚಾಯ ತಲುಪಿದೆ.
ಹ್ಮ್
ಆದರೆ ಅದರ ಜೊತೆ ಜೊತೆಗೆ ಇಂದಿರಾ ಗಾಂಧಿ ಮಾಡಿದ ತಪ್ಪನ್ನು ನರೇಂದ್ರ ಮೋದಿ ಮತ್ತು ಬಿ ಜೆ ಪಿ ಕೂಡ ಮಾಡ್ತಾ ಇವೆ.
ಹ್ಮ್
ಮುಖ್ಯ ಕಾರಣ ಅಂತಂದರೆ ಮಜಬೂತಾಗಿರ್ತಕ್ಕಂಥ ವ್ಯಕ್ತಿತ್ವಗಳನ್ನು ಪಾರ್ಟಿ ಸಂಘಟನೆಗಳಿಗೆ ಬೇರೆ ಬೇರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ತಂದು ಕೂರಿಸ್ತಾ ಇಲ್ಲ.
ಹ್ಮ್
ಮ ಈಗ ರಾಜಸ್ಥಾನದಲ್ಲಿ ಭಜನ್ಲಾಲ್ ಶರ್ಮಾ ಅವ್ರದ್ದು ಇನ್ನೂ ನಾಲ್ಕು ತಿಂಗಳಾದರೂ ಅವ್ರ ಪರ್ಸ್ನಲ್ ಸ್ಟಾಫನ್ನೇ ಅಪಾಯಿಂಟ್ಮೆಂಟ್ ಮಾಡಲಿಕ್ಕೆ ದಿಲ್ಲಿ ನಾಯಕರು ಅನುಮತಿ ಕೊಟ್ಟಿಲ್ಲ. ಇನ್ನು ಅವ್ರೇನು ಪೊಲಿಟಿಕಲ್ ಮ್ಯಾನೇಜ್ಮೆಂಟ್ ಮಾಡ್ತಾರೆ?
ಹ್ಮ್ ಹ್ಮ್ ಹ್ಮ್
ಮೋಹನ್ ಯಾದವ್ರನ್ನು ಮಧ್ಯ ಹೊಸಬ್ರನ್ನು ತರಬೇಕು, ಆದರೆ ಹಳಬರನ್ನು ಡಿಸ್ಕಾರ್ಡ್ ಮಾಡಿದರೆ, ಈಗ ಕರ್ನಾಟಕದಲ್ಲಿ ಯಡಿಯೂರಪ್ಪನವ್ರನ್ನ ತೆಗೆದ ಕಾರಣದಿಂದಾಗಿ B J P at least ಎಂಬತ್ತು ಎಂಬತ್ತೈದರಲ್ಲಿ ಇರ್ತಿತ್ತು, ಅರವತ್ತೈದು ಅರವತ್ತಾರಕ್ಕೆ ಬಂತು. ಹೊಸಬರನ್ನು ತರಬೇಕು, ಆದರೆ ಹಳಬರು, ಈಗ ಶಿವರಾಜ್ ಸಿಂಗ್ ಚೌಹಾಣ್, ಈಗ ನರೇಂದ್ರ ಮೋದಿಯು ಮೂರು ಟರ್ಮ್ ಮುಖ್ಯಮಂತ್ರಿ ಆಗಿದ್ದರು, ಈಗ ಮೂರನೇ ಟರ್ಮ್ ಪ್ರಧಾನಮಂತ್ರಿ ಆಗಿದ್ದಾರೆ. ಶಿವರಾಜ್ ಸಿಂಗ್ ಚೌಹಾಣ್ರನ್ನ ಯಾಕೆ ಮುಖ್ಯಮಂತ್ರಿ ಸ್ಥಾನದಿಂದ ತೆಗೀತು ಅನ್ನೋದಕ್ಕೆ ಬಿ ಜೆ ಪಿ ಬಳಿ ಉತ್ತರಗಳಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವತ್ತವ್ರನ್ನ ಕೇಂದ್ರ ಮಂತ್ರಿ ಮಾಡ್ಬೋದು, ಆದರೆ ಒಂದು ರೀತಿಯ ಅಂತರದಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ರನ್ನ ಇಡಲಾಗಿತ್ತು, ವಸುಂಧರಾ ರಾಜೆಯವರನ್ನು ದೂರ ಸರಿಸಲಾಯಿತು. ನನಗನ್ಸುತ್ತೆ, ಮೊನ್ನೆ ಯಾರೋ ಹೇಳ್ತಾಯಿದ್ರು ಬಿ ಜೆ ಪಿಯ ಜನರಲ್ ಸೆಕ್ರೆಟರಿಗಳ ಹೆಸರುಗಳನ್ನು ನೋಡಿ, ಹಿಂದೆ ಜನರಲ್ ಸೆಕ್ರೆಟರಿ ಇದ್ದರು ಅನಂತಕುಮಾರ್, ಅರುಣ್ ಜೇಟ್ಲಿ, ಪ್ರಮೋದ್ ಮಹಾಜನ್, ವೆಂಕಯ್ಯ ನಾಯ್ಡು ಅಧ್ಯಕ್ಷರಾಗಿದ್ದಾಗ ಏನು ಜನರಲ್ ಸೆಕ್ರೆಟರಿಗಳಿದ್ದರು, ಬಿ ಜೆ ಪಿ ಪವರ್ಫುಲ್ ಅನಿಸ್ತಾ ಇತ್ತು.
ಹ್ಮ್ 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 ಹ್ಮ್
ಇವತ್ತು ಜನರಲ್ ಸೆಕ್ರೆಟರಿಗಳನ್ನು ನೋಡಿ ಯಾರಿದ್ದಾರೆ, ನಾನು ಹೆಸರು ಹೇಳಲ್ಲ, ಹೆಸರು ಹೇಳಿದರೆ it doesn't look good, ಅವರ ಹೆಸರುಗಳನ್ನು ದುರ್ಬಲ ಅಂತ ಹೇಳಿ ಹೇಳೋರ ಹೆಸರುಗಳನ್ನು, ಬಟ್ ಜನರಿಗೆ ಗೊತ್ತಿದೆ ಕರ್ನಾಟಕದ ಉಸ್ತುವಾರಿಗಳು ಯಾರ್ಯಾರಿದ್ದರು, ಯಾರ್ಯಾರು ಹೇಗೆ ಹೇಗೆ ದುರ್ಬಲರಾಗಿದ್ದರು ಅಂತಕ್ಕಂಥದ್ದು.
yeah so it is right time Modi ಮತ್ತು ಅಮಿತ್ ಶಾ ಕೆಳಮಟ್ಟದ ಅಂದರೆ ಸೆಕೆಂಡ್ ಲೈನ್ ಥರ್ಡ್ ಲೈನ್ ನಾಯಕರನ್ನ ಬೆಳೆಸುವತ್ತ ಗಮನ ಹರಿಸ್ಬೇಕಾಗುತ್ತೆ.
ನೋಡಿ, ಬೆಳೆಸೋದು ಒಂದು, ನನಗನ್ಸುತ್ತೆ ಫೀಡ್ಬ್ಯಾಕ್ ತೆಗೆದುಕೊಳ್ಳೋದು ಇನ್ನೊಂದು. ನಮಗೇ ಎಲ್ಲ ಗೊತ್ತಿದೆ, ಬೇರೆಯವ್ರಿಗೇನೂ ಗೊತ್ತಿಲ್ಲ ಅಂತಕ್ಕಂಥ ಏನೊಂದು ಭಾವನೆ ಕೆಲವೊಂದು ಸಲ ಕೆಲವು ರಾಜ್ಯಗಳಲ್ಲಿ ವ್ಯಕ್ತವಾಗತ್ತೆ. ಅದು ಕೂಡ ಸರಿ ಬಿಡು, ಅವರು ಮಾಡ್ಕೊಳ್ತಾರೆ, ನಾವ್ಯಾಕೆ ಕೆಲಸ ಮಾಡಬೇಕು ಅಂತ ಭಾವನೆ ಬರೋದಕ್ಕೆ ಮುಖ್ಯ ಕಾರಣ.
ಯಾರಿಗೆ ಸಾಮರ್ಥ್ಯ ಇದೆಯೋ ಅವರು ಸುಮ್ಮನೆ ಕೂತು ಬಿಡುವಂತಹ ಸಾಧ್ಯತೆ ಇದೆ. ಆಗ
See, public life needs strong personalities, no doubt about it. ಅವರ ಟ್ಯಾಂಟ್ರಮ್ಸ್ಗಳನ್ನು ಸಹನೆ ಮಾಡ್ಕೊಳ್ಳೋಕ್ಕಾಗಲ್ಲ ಅನ್ನುವ ಕಾರಣಕ್ಕೋಸ್ಕರ ನೀವು ದುರ್ಬಲ ವ್ಯಕ್ತಿಗಳನ್ನು ಆಯಕಟ್ಟಿನ ಜಾಗಕ್ಕೆ ತಂದು ಕೂರಿಸಿದರೆ they will not perform.
ತಂದು ವೀಕ್ ಮಾಡಿದ್ರೆ
ಆವಾಗ ಬರೀ ಮೋದಿ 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 ಅನ್ನುವ ಡಿಪೆಂಡೆನ್ಸ್ ಜಾಸ್ತಿ ಆಗುತ್ತೆ. ಈ ಬಾರ ಆಗಿದ್ದದೆ, ಮೋದಿಯ ಬ್ರ್ಯಾಂಡ್ ಮೇಲೆಯೇ ಎಲ್ಲವೂ ಡಿಪೆಂಡ್ ಆದಾಗ ಅದಕ್ಕೂ ಕೂಡ ಕುಂದುಂಟಾಗತ್ತೆ.
ಹ್ಮ್ ಎಸ್, ಆಯಾ ರಾಜ್ಯಗಳಲ್ಲಿ ಇನ್ನೊಂದು ಚೂರು ಪುಷ್ ಸಿಕ್ಕಿತ್ತು ಅಂದರೆ ಯು ಯು ಪಿಯಲ್ಲಿ ಎಡವಟ್ಟು ಮಾಡ್ಕೊಂಡಿಲ್ಲ ಅಂದಿದ್ದಿದ್ರೆ ಎಲ್ಲವೂ ಕೂಡ ಮೋದಿಗೂ ಪ್ಲಸ್ ಆಗ್ತಿತ್ತು, ಬಿಜೆಪಿಗೂ ಪ್ಲಸ್ ಆಗ್ತಾ ಇತ್ತು.
ಇದು ಬಿ ಜೆ ಪಿ ಕಲಿಯೋದು.
ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಖಂಡಿತ ಗಮನ ಹರಿಸ್ಬೇಕಾಗುತ್ತೆ. ಒಂದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.